ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಚಿಂತಾಮಣಿ ಹಸುಗಳ ಸಂತೆ ನೋಡ್ತಾ ಇದ್ದೀವಿ. ಚಿಂತಾಮಣಿ ಹಸುಗಳ ಸಂತೆ ಪ್ರತಿ ಭಾನುವಾರ ಜರುಗುತ್ತೆ ಇಲ್ಲಿ. ಪ್ರತಿ ಭಾನುವಾರ ಆಗುತ್ತೆ ಇಲ್ಲಿ ಹಸುಗಳ ಸಂತೆ. ಚಿಂತಾಮಣಿ ಬಂದು ಚಿಕ್ಕಬಳ್ಳಾಪುರ ಡಿಸ್ಟಿಕ್, ಕರ್ನಾಟಕ ಸ್ಟೇಟ್ ಅಲ್ಲಿ ಆಗುತ್ತೆ. ನೋಡ್ಬೋದು ಹಸುಗಳು, ಹೆವಿ ಹಸುಗಳು. ಇನ್ನ ಹೋಗಿ ಡೀಟೇಲ್ಸ್ ಆದ್ರೆ ನೋಡೋಣ. ನೋಡೋಕ್ ಮುಂಚೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಆದ್ರೆ ಮಾಡಿ. ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆದ್ರೆ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇನ್ನು ಹೋಗಿ ನೋಡೋಣ, ಬನ್ನಿ ಹೋಗೋಣ. ಚಿಂತಾಮಣಿ ಹಸುಗಳ ಸಂತೆ ಪ್ರತಿ ಭಾನುವಾರ ಈ ಸಂತೆ ಆಗುತ್ತೆ. ನೋಡ್ಬೋದು ಸಂತೆ ನೋಡ್ಬೋದು. ಹಸುಗಳಾದ್ರೆ ಒಳ್ಳೆ ಕ್ವಾಲಿಟಿ ಹಸುಗಳಾದ್ರೆ ಇದೆ. ರೇಟುಗಳು ಹಂಗೆ ಇರುತ್ತೆ. ಕೇಳೋಣ ಎಷ್ಟಾಗುತ್ತೆ ಏನು ಅಂತ. ಅಡರ್ ಎಲ್ಲ ನೋಡ್ಬೋದು ಹಸುಗಳದ್ದು. ಇವು H F first lactation, ಫಸ್ಟ್ನೇ ಸುಲು ಹಸು ಇರ್ಬೋದು. ಬ್ರೋ, ಏನ್ ರೇಟ್ ಹೇಳ್ತೀರಾ?
ಒಂದು ನಲವತ್ತೈದು.
ಒಂದು ನಲ್ವತ್ತೈದು, ಒಂದು ನಲ್ವತ್ತೈದು ಹೇಳ್ತಾವ್ರೆ. ಎಚ್ ಎಫ್ ಇದು ಫಸ್ಟ್ ಲ್ಯಾಕ್ಟೇಷನಾ? ಫಸ್ಟ್ ಲ್ಯಾಕ್ಟೇಷನ್ ಫಸ್ಟ್ ಲ್ಯಾಕ್ಟೇಷನ್ ಅಂತವ್ರೆ. ಅಷ್ಟಿರಲ್ಲ, ಅವ್ರು ಹೇಳ್ದಷ್ಟೇ ಫೈನಲ್ ರೇಟ್ ಏನಲ್ಲ, ಮತ್ತೆ ಬೇರೆ ಆಡಿ ತಗೋಬೋದು. ನೋಡಿ ಒಂದೊಂದು ಅಡರು ಹೆಂಗಿದೆ ಅಂತ. ಎಲ್ಲ ಹಸುಗಳು ಬಿಡ್ಕೊಂಡಿರ್ತಾರೆ. ಇದ್ರಲ್ಲಿ ನಮ್ಗೆ ಯಾವ ಹಸು ಬೇಕೋ ಆ ಹಸು ಸೆಲೆಕ್ಟ್ ಮಾಡಿದ್ರೆ ಅದ್ರ ಬಟ್ಟಿ ರೇಟ್ ಆದ್ರೆ ಇರುತ್ತೆ. ಒಂದೊಂದ್ ಹತ್ರ ಒಂದೊಂದ್ ರೇಟ್ ಆದ್ರೆ ಇರುತ್ತೆ. ಹಸುಗಳು ತಗೊಳ್ಳೋವಾಗ ಸ್ವಲ್ಪ ನೋಡಿ ತಗೊಳ್ಳಿ, ಅರ್ಜೆಂಟ್ ಬೀಳ್ಬೇಡಿ, ಅರ್ಜೆಂಟ್ ಬೀಳ್ಬೇಡಿ. ಎಲ್ಲ ನೋಡಿ ಕರೆಕ್ಟ್ ಆಗಿದ್ಯಾ ಇಲ್ವಾ ಅಂತ ನೋಡಿ ಮತ್ತೆ ತಗೊಳ್ಳಿ. ನೋಡಿ ಅಲ್ಲೊಂದೆರಡು ಅವೆ, ಕೇಳೋಣ ಅವ್ರನ್ನ ಹೋಗಿ ನೋಡ್ಬೋದು ಆರ್ಡರ್ ಹೆಂಗಿದೆ ಅಂತ. ನೋಡಿ ಹಸುಗಳು. ಅಣ್ಣ ಏನ್ ರೇಟ್ ಹೇಳ್ತಾ ಇದ್ದೀರಾ?
ಒಂದು ಐವತ್ತೇಳು.
ಒಂದಾ? ಒಂದು ಐವತ್ತು ಹೇಳ್ತಾವ್ರೆ. ನಾ ಫಸ್ಟ್ನೇ ಸುಲ?
ಫಸ್ಟ್ ಎರಡಲ್ಲ,
ಎರಡು ಫಸ್ಟ್ ಸುಲು. ಇದು ಎರಡಲ್ಲ, ಎರಡಲ್ಲು, ಅದ್ ನಾಲ್ಕಲ್ಲಂತೆ.
ಐದು ಎರಡಲ್ಲ, ಹದಿನಾಲ್ಕು.
ಇದು ಒಂದು ಒಂದೂವರೆ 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 ಲಕ್ಷ ಹೇಳ್ತಾವ್ರೆ. ಅಣ್ಣ ಫೈನಲ್ ಆದ್ರೆ ಎಷ್ಟು ಕೊಟ್ಬಿಡ್ತಾರೆ ಅಣ್ಣ?
ಒಂದು ಮೂವತ್ತಾರು ಕೊಡಿ.
ಒಂದು ಮೂವತ್ತಾದ್ರೆ ಕೊಡ್ತೀರ ಫೈನಲ್, ಒಂದು ಮೂವತ್ತಾದ್ರೆ ಕೊಡ್ತೀವಿ ಅಂತ ಹೇಳ್ತಾವ್ರೆ. ನೋಡ್ಬೋದು ಹಸು ಅಡ್ಡರು.
ಇದು ಅಡರು, ಇದು ಹಸು ಅವ್ರದ್ದು. ಹ್ಮ್ ನೋಡ್ಬೋದು. ಇಲ್ಲೊಂದಿದೆ, ಹೆವಿ ಹೈಟ್ ಇದೆ, ನೋಡ್ಬೋದು ಹೈಟ್ ಎಲ್ಲ. ಅಡರು ಇದು ಫಸ್ಟ್ ಲ್ಯಾಕ್ಟೇಷನ್ ಅನ್ಕೊಂತೀನಿ, ಹೇಳೋಣ. ಅಣ್ಣ, ಇದು ಫಸ್ಟ್ನೇ ಸೂಳ ಅಣ್ಣ? ಏನ್ ರೇಟ್ ಹೇಳ್ತಾ ಇದೀಯ? ಒಂದು ಮೂವತ್ತು. ಹಲ್ಲು ಎರಡಲ್ಲು. ಒಂದು ಮೂವತ್ತು ಹೇಳ್ತಾವ್ರೆ, ಎರಡಲ್ಲಂತೆ. ಅಷ್ಟೇ ಇರಲ್ಲ ರೇಟು. ಫೈನಲ್ ಆದ್ರೆ ಎಷ್ಟು ಎಷ್ಟಾಗುತ್ತಣ್ಣ? ಫಸ್ಟ್ ಫೈನಲ್ ಒಂದು ಹತ್ತಾದ್ರೆ ಫೈನಲ್. ಫೈನಲ್ ಒಂದು ಹತ್ತಾದ್ರೆ ಕೊಡ್ತೀವಿ ಅಂತವ್ರೆ. ಫೈನಲ್ ರೇಟ್ ಅದು, ಒಂದು ಹತ್ತಾದ್ರೆ ಕೊಡ್ತೀವಿ ಅಂತವ್ರೆ. ನೋಡ್ಬೋದು ಅಡರೆಲ್ಲ. ಹಸುಗಳಾದ್ರೆ ಹಿಂಗವೆ ನೋಡಿ. ಕೇಳ್ತಾವ್ರೆ ಎಷ್ಟು ಅಂತ. ಒಂದು ಒಂದ್ ಲಕ್ಷ ಹತ್ತು ಸಾವಿರ ಹೇಳ್ತಾವ್ರೆ.
ఒకటి చూడండి పక్కన.
ಒಂದು ಹತ್ತು ಸಾವಿರ ಹೇಳ್ತಾವ್ರೆ. ನೋಡ್ಬೋದು, ತಗೊಳ್ಳೋರು ಅದನ್ನ ನಡ್ಸ್ಬಿಟ್ಟು ನೋಡಿ ಮತ್ತೆ ತಗೊಂತಾರೆ. ಯಾಕಂದ್ರೆ ಮೈನ್ ಕಾಲು ಬೇಸ್ಮೆಂಟು, ಕಾಲುಗಳು ಚೆನ್ನಾಗಿದ್ರೆ ಎಲ್ಲ ಸರಿ ಹೋಗುತ್ತೆ. ನೋಡ್ಬೋದು, ನೋಡಿ ಮತ್ತೆ ತಗೊಂತಾರೆ ತಗೊಳ್ಳೋರು. ಅದೇ ಅಲ್ಲ, ಇನ್ನ ಜಾಸ್ತಿ ನೋಡ್ತಾರೆ ಹಸುಗಳು ತಗೊಳ್ಳುವಾಗ, ಅದೆಲ್ಲ ನೋಡ್ಬಿಟ್ಟು ತಗೊಳ್ಳಿ. ಅರ್ಜೆಂಟ್ ಬೀಳ್ಬೇಡಿ, ಅರ್ಜೆಂಟ್ ಬೀಳಿ ತಗೊಂಡು ಮತ್ತೆ ಮತ್ತೆ ಲಾಸ್ ಆಗ್ಬೇಡಿ. ಓ ಜರ್ಸಿ ಹೋಗ್ತಿದೆ ಒಂದು ನೋಡಿ. ಹಸುಗಳಾದ್ರೆ ಹೆವಿ ಹಸುಗಳಿದಾವೆ. ಚಿಂತಾಮಣಿ ಹಸುಗಳ ಸಂತೆ. ಯಾರಾದ್ರೂ ಹೊಸದಾಗಿ ನೋಡ್ತಾ ಇದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಆದ್ರೆ ಮಾಡಿ. ಜೆರ್ಸಿ ಜೆರ್ಸಿ ಇದೆ ಇಲ್ಲಿ ನೋಡ್ಬೋದು. ಆರ್ಡರು ಹೇಳೋಣ ಎಷ್ಟಾಗುತ್ತೆ ಅಂತ.
ಅಣ್ಣ ಎಷ್ಟು ಹೇಳ್ತಾ ಇದ್ದೀರಣ್ಣ? ಒಂದು ಹತ್ತು. ಒಂದು ಹತ್ತು ಹೇಳ್ತಾವ್ರೆ. ಜರ್ಸಿ
ಎಲ್ಲ ಅಣ್ಣ, ನೀನ್ ಅಡ್ರೆಸ್ ಇಲ್ಲ.
ನೋಡ್ರಿ. First lactation third.
third lakh
ಹಾಲ್ ಕೆಪಾಸಿಟಿ ಎಷ್ಟು ಕೊಡ್ಬೋದು?
ಇಪ್ಪತ್ತೈದು ಲೀಟರ್ ಕರ
ಎರಡು ಟೈಮು. ಒಂದ್ ದಿವಸಕ್ಕೆ ಇಪ್ಪತ್ತೈದು ಲೀಟರ್ ಕೊಡುತ್ತೆ ಹಾಲು ಅಂತವ್ರೆ. ಇದು ಥರ್ಡ್ ಲ್ಯಾಕ್ಟೇಷನ್ ಅಂತೆ ಜರ್ಸಿ ಇದು. ನೋಡಿ, ಇದು ಕರು ಮಲ್ಕೊಂಡಿದೆ. ನಾ ಇದ್ರದ್ದೇನ ಅದು? ನೋಡಿ, ಮುದ್ದಾಗಿ ಮಲ್ಕೊಂಡಿದೆ. ಅಣ್ಣ ಎಷ್ಟು ಹೇಳ್ತಾ ಇದ್ದೀರಾ? ಒಂದು ಐದು. ಎರಡಲ್ಲು. ಇದು ಫಸ್ಟ್ ಲ್ಯಾಕ್ಟೇಷನ್ ಇವಾಗ ಒಂದು ಐದು ಹೇಳ್ತಾವ್ರೆ. ಕರು ಮತ್ತೆ ಹಸು ಎರಡು ಎರಡಲ್ಲಂತೆ. ನೋಡಿ ಅಡರು ಅಡರು ಹಿಂಗೈತೆ. ಇಲ್ಲೊಂದಿದೆ, ಇಲ್ಲೊಂದಿದೆ. ಇದನ್ನ ಕೇಳೋಣ. ನೋಡಿ ಅಡರು ಹಸುಗಳಾದ್ರೆ ಹಿಂಗವೆ. ಇಲ್ಲೊಂದಿದೆ, ಇದು ಫಸ್ಟ್ ಲ್ಯಾಕ್ಟೇಷನ್. ನೋಡಿ ಇಲ್ಲಿ ಕೇಳೋಣ. ಇದು ಹೋಲಿಸ್ಟನ್ ಲೆಕ್ಕ ಬರುತ್ತೆ, ಚಿಕ್ಕಾವು. ಅಣ್ಣ ಎಷ್ಟು ಹೇಳ್ತೀರಣ್ಣ?
ಈಗ ಎಂಬತ್ತೊಂದು ಸಾವಿರ ಹೇಳ್ತಾ ಇದ್ದೀನಿ.
ಹಾ, ಎಂಬತ್ತೊಂದು ಸಾವಿರ.
ಎರಡಲ್ಲ.
ಎಂಬತ್ತೊಂದು ಸಾವಿರ ಹೇಳ್ತಾವ್ರೆ. ಅದು ಎರಡಲ್ಲಂತೆ. ಅದು ಫೈನಲ್ ಏನಿರಲ್ಲ, ಮತ್ತೆ ನಾವು ಬೇರೆ ಆಟ ತಗೋಬಹುದು ಅಣ್ಣ. ಫೈನಲ್ ಆದ್ರೆ ಎಷ್ಟಾದ್ರೆ ಆಗುತ್ತೆ ಅಣ್ಣ?
ಫೈನಲ್ ಅಂದ್ರೆ ಎಪ್ಪತ್ತೈದು ಸಾವಿರ.
ಎಪ್ಪತ್ತೈದು ಸಾವಿರ ಆದ್ರೆ ಫೈನಲ್. ಎಪ್ಪತ್ತೈದು ಸಾವಿರ ಫೈನಲ್ ಆದ್ರೆ ಆಗುತ್ತೆ ಅಂತವ್ರೆ. ಇದು ಫಸ್ಟ್ ಲ್ಯಾಕ್ಟೇಷನ್ ಅಲ್ವಾ? ಇದು ಫಸ್ಟ್ ಲ್ಯಾಕ್ಟೇಷನ್. ನೋಡ್ಬೋದು ಅಡರು ಅಡರ್ ಎಲ್ಲ ನೋಡ್ಬೋದು. ಚೆನ್ನಾಗಿ ಗ್ಯಾಪ್ಗಳಾದ್ರೆ ಇದೆ. ಸ್ವಲ್ಪ ಚಿಕ್ಕ ಹಸು, ತುಂಬಾ ಹೆವಿ ಹಸುಗಳು ಇದಾವೆ ನೋಡಿ. ಇದೊಂದಿದೆ ಹೆವಿ ಹಸು, ಇದು ಫುಲ್ಲು ಸೈಜ್ ಇದೆ, ಸೈಜ್ ಹಸು ಇದು. ಅಣ್ಣ ಎಷ್ಟು ಹೇಳ್ತೀರಣ್ಣ?
ಅಣ್ಣ ಒಂದು ಮೂವತ್ತೈದು.
ಒಂದು ಮೂವತ್ತೈದು. ಫಸ್ಟ್ ಲ್ಯಾಕ್ಟೇಷನ್ ಅಣ್ಣ. ಫುಲ್ಲು ಹೈಟ್ ಇದೆ, ಹೆವಿ. ಒಂದು ಮೂವತ್ತೈದು ಹೇಳ್ತವ್ರೆ. ಫಸ್ಟ್ ಲ್ಯಾಕ್ಟೇಷನ್ ಅಂತವ್ರೆ. ನೋಡ್ಬೋದು, ಹೆವಿ ಹೈಟ್ ಇದೆ, ಸೈಜು ಬಾಡಿ. ಅಣ್ಣ ಹಲ್ಲು ಏನಿದೆ ಅಣ್ಣ?
ನಾಲ್ಕು.
ನಾಲ್ಕಲ್ಲು. ನಾಲ್ಕಲ್ಲು. ಫೈನಲ್ ಎಷ್ಟಾಗುತ್ತೆ ಅಣ್ಣ?
ಒಂದು ಮೂವತ್ತೈದು. ಒಂದು ಮೂವತ್ತೈದು.
ಒಂದು ಮೂವತ್ತು. ಒಂದು ಮೂವತ್ತಾದ್ರೆ ಆಗುತ್ತೆ ಅಂತವ್ರೆ ಫೈನಲ್ ರೇಟ್ ಅದು. ನೋಡ್ಬೋದು ಅಡರು. ನೋಡಿ ಅಡರು ಅಲ್ಲಿ. ಇದು ಹೆವಿ ಸೈಜ್ ಹಸು ಇದು.
ನೋಡಿ, ಇಲ್ಲೊಂದೇ ಚಿಕ್ಕ ಹಸು, ಅಡರ್ ಆದ್ರೆ ಸೂಪರ್ ಆಗಿ ಬಿಟ್ಟಿದೆ. ವ್ಯಾಪಾರಗಳಾದ್ರೆ ಆಗ್ತಿದೆ. ಸ್ವಲ್ಪ ಚಿಕ್ಕ ಹಸು ಇದು, ನೋಡ್ಬೋದು. ಇದು ಎಷ್ಟಾಗುತ್ತೆ ಅಂತ ಕೇಳೋಣ. ಅಣ್ಣ, ಎಷ್ಟು ಹೇಳ್ತಾ ಇದ್ದೀರಣ್ಣ?
ಒಂದು ಮೂವತ್ತಣ್ಣ.
ಒಂದು ಮೂವತ್ತು. ಇದು ಫಸ್ಟ್ ಲ್ಯಾಕ್ಟೇಷನ್ ಅಣ್ಣ?
ಹಾಂ,
ಒಂದು ಮೂವತ್ತು ಹೇಳ್ತಾವ್ರೆ, ಫಸ್ಟ್ ಲ್ಯಾಕ್ಟೇಷನ್. ನೋಡ್ಬೋದು ಆರ್ಡರ್ ಎಲ್ಲ. ಫೈನಲ್ ಆದ್ರೆ ಎಷ್ಟಾಗುತ್ತೆ? ಎಷ್ಟಾಗ್ಬೋದು ಫೈನಲ್? ಎಷ್ಟಾಗ್ಬೋದು ಅದು?
ಒಂದು ಇಪ್ಪತ್ತೈದು.
ಒಂದು ಇಪ್ಪ ಒಂದು ಇಪ್ಪತ್ತೈದು ಫೈನಲ್. ಫೈನಲ್ ಒಂದು ಇಪ್ಪತ್ತೈದರ ಇಪ್ಪತ್ತೈದು ಆದ್ರೆ ಆಗ್ಬೋದು ಅಂತ ಹೇಳ್ತಾವ್ರೆ. ನೋಡಿ, ಆರ್ಡರು ತೋರಿಸ್ತೀನಿ, ನೋಡ್ಬೋದು. ಹಸು ಚಿಕ್ಕದೆ, ಬಟ್ ಒಳ್ಳೆ ಕ್ವಾಲಿಟಿ ಎಲ್ಲ ಆದ್ರೆ ಇದೆ ಹಸು. ನೋಡಿ, pure H F, full white patches. ಒಬ್ರು ಎಷ್ಟು ಹೇಳ್ತೀರಾ ಇದು?
ಒಂದು ನಲ್ವತ್ತೈದು.
ಒಂದು ನಲ್ವತ್ತೈದು. ಫಸ್ಟ್ ಲ್ಯಾಕ್ಟೇಷನ್? ಫಸ್ಟ್ ಲ್ಯಾಕ್ಟೇಷನ್ ಒಂದು ನಲ್ವತ್ತು ಹೇಳ್ತಾ, ಒಂದು ನಲ್ವತ್ತೈದು ಹೇಳ್ತಾವ್ರೆ ಎರಡಲ್ಲು. ಅದೇ ಫೈನಲ್ ಇಲ್ಲ ಫೈನಲ್ ಎಷ್ಟಾಗುತ್ತೆ? ಫೈನಲ್ ಎಷ್ಟಾದ್ರೆ?
ಹೆಚ್ಚು ಕಮ್ಮಿ ಆದ್ರೆ ಕೊಡೋಣ.
ಒಂದು ಮೂವತ್ತೈದು ಫೈನಲ್ಲು. ಒಂದು ಒಂದು ಮೂವತ್ತೈದು ಆದ್ರೆ ಕೊಟ್ಟು ಬಿಡ್ತೀವಿ ಅಂತ ಹೇಳ್ತಾವ್ರೆ. ಒಂದು ನಲ್ವತ್ತೈದು ಹೇಳ್ತಾವ್ರೆ ಅವರು. ನೋಡ್ಬೋದು ಆರ್ಡರು. ಇನ್ನ ಹೋಗ್ಬೇಕು, ಇನ್ನ ಲೂಸ್ ಆದ್ರೆ ಇದೆ ಅವ್ರದ್ದು ಇದು. ನೋಡಿ, ತಗೊಂತವ್ರೆ ಅವರು, ವ್ಯಾಪಾರ ಆಗಿದೆ. ಇದು ಜೆರ್ಸಿ ಹಸು, ಒಂದು ಇಪ್ಪತ್ತೈದು ಹೇಳ್ತಾವ್ರೆ. ನೋಡಿ, ಒಂದು ಬ್ಲಾಕ್ ಟೈಗರ್ ಒಂದಿದೆ, ಫುಲ್ ಶೈನಿಂಗ್ ಹೊಡಿತಾ ಇದೆ. ಅಂದ್ರೆ ಕಪ್ಪಸು. ಅಣ್ಣ, ಏನ್ ರೇಟ್ ಹೇಳ್ತೀರಣ್ಣ ಅದು?
ಎಂಬತ್ತು.
ಎಂಬತ್ತು ಎಂಬತ್ತು ಸಾವಿರ ಹೇಳ್ತಾವ್ರೆ. ಇದು ಹೋಲಿಸ್ಟನ್ ಹಸು. ಅಣ್ಣ, ಅಲ್ಲೂ ಫಸ್ಟ್ ಲ್ಯಾಕ್ಟೇಷನ್?
ಗೊತ್ತಿಲ್ಲ ನಾನು, ಅದು ಯಾರು ಇಟ್ಕೊ ಅಂತ ಹೇಳಿದ್ರು, ಕೊಟ್ಟು ಇಟ್ಕೊಂಡಿದ್ದೆ.
ಹ್ಮ್ ಗೊತ್ತಿಲ್ಲ ಅಂತವ್ರೆ, ಯಾರೋ ದಕ್ಕೆ ಇಟ್ಕೊಂಡಿದಾರಂತೆ. ಸ್ವಲ್ಪ ಜನ ಹೇಳ್ತಾರೆ, ಸ್ವಲ್ಪ ಜನ ಹೇಳಲ್ಲ ಡೀಟೇಲ್ಸು. ಓಕೆ.